ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆ ನಾವು ಮಾಡುವ ಆತ್ಮೀಯ ಪ್ರಣಾಮಗಳು. ಇವತ್ತಿನ ಸಂಚಿಕೆಯಲ್ಲಿ ನಾವು ಶಿವಧನಸ್ಸು ಹಾಗೂ ವಿಷ್ಣು ಧನಸ್ಸುನ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸೇರಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಹಲವು ದಿನದಿಂದ ನಮ್ಮ ಪ್ರೇಕ್ಷಕ ಸ್ನೇಹಿತರೊಬ್ಬರು ಶಿವಧನಸ್ಸು ಹಾಗೂ ವಿಷ್ಣು ಧನಸ್ಸುವಿನ ಮಹತ್ವದ ಬಗ್ಗೆ ವಿವರಿಸುವಂತೆ ಕೇಳುತ್ತಿದ್ದಾರೆ. ನಿಮಗೆ ನಮ್ಮ ಚಾನಲ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಿಂದೂ ಪುರಾಣವು ಒಂದು ಅದ್ಭುತವಾದ ಜ್ಞಾನ ಸಂಪತ್ತು. ಅದರಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ, ಖಗೋಳ ಹಾಗೆ ಎಲ್ಲ ವಿಷಯಕ್ಕೆ ಸಂಬಂಧಿಸಿದ ವಿವರಗಳನ್ನು ಪಡೆಯಬಹುದು. ಇಂತಹ ಸನಾತನ ಧರ್ಮದ ನಾಡಲ್ಲಿ ನಾವು ಜನ್ಮ ತಾಳಿದ್ದೇವೆ ಎಂದರೆ ಅದು ನಮ್ಮ ಪುಣ್ಯ ಅಲ್ಲವೇ? ಹಿಂದೂ ಪುರಾಣದ ಪ್ರಕಾರ ಸಾಕಷ್ಟು ದೇವತೆಗಳು ಅನೇಕ ಅವತಾರಗಳನ್ನು ಧರಿಸಿ ನಮ್ಮ ಧರೆಗೆ ಅಧರ್ಮವನ್ನು ಒಡೆದೋಡಿಸಲು ಜನ್ಮ ತಾಳಿದ್ದಾರೆ. ಅದೇ ರೀತಿ ಶ್ರೀರಾಮಚಂದ್ರನು ಕೂಡ ರಾವಣನನ್ನು ಸಂಹಾರ ಮಾಡಲು ಧರೆಗಿಳಿದಿದ್ದಾರೆ. ಒಂದು ಬಾರಿ ವಿಶ್ವಾಮಿತ್ರರ ಯಜ್ಞವನ್ನು ಭಂಗಗೊಳಿಸಿದ ರಾಕ್ಷಸರನ್ನ ಸಂಹಾರ ಮಾಡಲು ರಾಮ ಲಕ್ಷ್ಮಣರು ಹೊರಟರು. ಆ ಸಮಯದಲ್ಲಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಜನಕರಾಜನ ರಾಜ್ಯದಲ್ಲಿ ಬರುತ್ತಾರೆ. ಆ ಸಂದರ್ಭದಲ್ಲಿ ಜನಕ ಮಹಾರಾಜನ ಮಗಳಾದ ಸೀತೆಗೆ ಸ್ವಯಂವರ ಏರ್ಪಡಿಸಲಾಗಿರುತ್ತದೆ. ಇನ್ನು ಅಲ್ಲಿ ಶಿವಧನಸ್ಸನ್ನ ಎದೆಗೇರಿಸುವ ಸ್ಪರ್ಧೆ ನಡೆಯಲಾಗಿದ್ದು, ಆ ಸ್ಪರ್ಧೆಯಲ್ಲಿ ವಿಜೇತರಿಗೆ ಸೀತೆಯನ್ನ ಕೊಟ್ಟು ಮದುವೆ ಮಾಡುತ್ತೇನೆಂದು ಜನಕರಾಜನು ಹೇಳಿರುತ್ತಾರೆ. ಆಗ ಈ ಭೂಮಿ ಮೇಲೆ ಇದ್ದ ಎಲ್ಲ ರಾಜರು ಜನಕ ಮಹಾರಾಜನ ಆಸ್ಥಾನದಲ್ಲಿ ಶಿವಧನಸ್ಸನ್ನ ಎದೆಗೇರಿಸಲು ಬಂದಿರುತ್ತಾರೆ. ಆದರೆ ಆ ಯಾವ ರಾಜರಿಂದಲೂ ಶಿವಧನಸ್ಸನ್ನ ಅಲ್ಲಾಡಿಸಲು ಸಾಧ್ಯವಾಗುವುದಿಲ್ಲ. ಇದಕ್ಕಾಗಿ ಕೋಪಗೊಂಡಂತಹ ಎಲ್ಲ ರಾಜರು ಒಟ್ಟಾಗಿ ಮಿಥಿಲೆಗೆ ಆಕ್ರಮಿಸುತ್ತಾರೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಆ ಸಮಯದಲ್ಲಿ ಶ್ರೀರಾಮಚಂದ್ರನು ಮುಂದೆ ಬಂದು ಶಿವಧನಸ್ಸನ್ನ ಎದೆಗೇರಿಸಿದಾಗ ಆ ಶಿವಧನಸ್ಸು ಮುರಿದು ಹೋಯಿತು. ಇನ್ನು ಅಲ್ಲಿ ನೆರೆದಿದ್ದ ಎಲ್ಲ ರಾಜರು ಕೂಡ ಇದನ್ನು ಕಂಡು ಅಚ್ಚರಿ ಪಡುತ್ತಾರೆ. ಇನ್ನು ಇದನ್ನು ತಿಳಿದ ಪರಶುರಾಮರು ಅಲ್ಲಿಗೆ ಬಂದು ಶ್ರೀರಾಮ ಶಿವಧನಸ್ಸನ್ನ ಮುರಿದು ನೋಡಿ ನಾನು ನಿನಗೆ ಶಾಪ ನೀಡುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಪರಶುರಾಮರು ಆ ಸಂದರ್ಭದಲ್ಲಿ ವಿಚಾರ ಮಾಡಿ ತಮ್ಮ ಬಳಿ ಇದ್ದ ಸಾರಂಗವನ್ನ ಶ್ರೀರಾಮನಿಗೆ ನೀಡಿ ಅದನ್ನು ಎದೆಗೇರಿಸಲು ಹೇಳುತ್ತಾರೆ. ಅದರಂತೆ ಶ್ರೀರಾಮನು ಸಾರಂಗವನ್ನ ಎದೆಗೇರಿಸಿ ಗುರಿ ಸಾಧಿಸುತ್ತಾರೆ. ಆಗ ಚಕಿತಗೊಂಡಂತಹ ಪರಶುರಾಮರು ಶ್ರೀರಾಮನನ್ನ ವಿಷ್ಣುವಿನ ಅವತಾರ ಎಂದು ತಿಳಿದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಅವರ ಬಳಿ ಇದ್ದ ಸಾರಂಗವನ್ನ ಕೂಡ ಶ್ರೀರಾಮನಿಗೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಈ ಸಮಯದಲ್ಲಿ ಕ್ಷತ್ರಿಯರ ವಿರುದ್ಧ ಕುದಿಯುತ್ತಿದ್ದ ಪರಶುರಾಮನನ್ನ ಶ್ರೀರಾಮರು ಶಾಂತಗೊಳಿಸುತ್ತಾರೆ. ಇನ್ನು ಈ ಶಿವಧನಸ್ಸು ಹಾಗೂ ಸಾರಂಗದ ಮಧ್ಯೆ ಒಂದು ದೊಡ್ಡ ಕಥೆ ಇದೆ. ಅದು ಏನೆಂದು ಮುಂದೆ ತಿಳಿದುಕೊಳ್ಳೋಣ. ಹೌದು, ಶಿವಧನಸ್ಸು ಹಾಗೂ ಸಾರಂಗವನ್ನು ನಿರ್ಮಿಸಿದವರು ದೇವಶಿಲ್ಪಿ ವಿಶ್ವಕರ್ಮರು. ಇನ್ನು ಶಿವಧನಸ್ಸಿಗೆ ಪಿನಾಕ ಎಂದು ಕರೆಯಲಾಗುತ್ತದೆ. ವಿಶ್ವಕರ್ಮರು ದಧೀಚಿ ಮಹರ್ಷಿಯ ಮೂಳೆಯಿಂದ ಇಂದ್ರನ ವಜ್ರಾಸ್ತ್ರವನ್ನು ರಚಿಸಿದ್ದಾರೆ ಎನ್ನಲಾಗುತ್ತದೆ ಪುರಾಣ. ನಂತರದಲ್ಲಿ ಇದೇ ದಧೀಚಿ ಮಹರ್ಷಿಯ ಮೂಳೆಯಿಂದ ಅರ್ಜುನನ ಗಾಂಡೀವ ಧನಸ್ಸನ್ನು ಕೂಡ ನಿರ್ಮಿಸಿದರು.
ಧನಸ್ಸುಗಳಲ್ಲಿ ಪಿನಾಕ ಧನಸ್ಸನ್ನ ಶಿವನಿಗೆ, ಸಾರಂಗ ಧನುಸ್ಸನ್ನ ವಿಷ್ಣುವಿಗೆ ನೀಡಿದ್ದರು. ಕೆಲವು ಸಮಯದ ನಂತರ ದೇವತೆಗಳಲ್ಲಿ ಶಿವನ ಧನಸ್ಸು ಹಾಗೂ ವಿಷ್ಣುವಿನ ಸಾರಂಗ ಧನುಸ್ಸಿನಲ್ಲಿ ಯಾವುದು ಶ್ರೇಷ್ಠ ಎಂಬ ಗೊಂದಲವು ಪ್ರಾರಂಭವಾಗುತ್ತದೆ. ಹೀಗಾಗಿ ಅವರೆಲ್ಲರೂ ಬ್ರಹ್ಮನ ಬಳಿ ಹೋಗಿ ಹೇಳುತ್ತಾರೆ. ಈ ಗೊಂದಲ ಬ್ರಹ್ಮ, ಶಿವ, ವಿಷ್ಣುವಿನ ಮಧ್ಯೆ ದ್ವೇಷವನ್ನು ಹುಟ್ಟಿಸುತ್ತದೆ. ಆಗ ಇದರಲ್ಲಿ ಯಾವುದು ಶ್ರೇಷ್ಠ ಎಂಬುದನ್ನು ತಿಳಿಯಲು ಶಿವ ಹಾಗೂ ವಿಷ್ಣು ಯುದ್ಧಕ್ಕೆ ನಿಲ್ಲುತ್ತಾರೆ. ಇದರಿಂದಾಗಿ ಮೂರು ಲೋಕದಲ್ಲಿ ಪ್ರಳಯ ಪ್ರಾರಂಭವಾಗುತ್ತದೆ. ಆಗ ದೇವತೆಗಳು ಹರಿಹರನ ಬಳಿ ಹೋಗಿ ಯುದ್ಧವನ್ನು ನಿಲ್ಲಿಸುವಂತೆ ಕೋರುತ್ತಾರೆ. ಆದರೆ ವಿಷ್ಣು ಬಾಣವನ್ನು ಬಿಟ್ಟು ಶಿವಧನಸ್ಸನ್ನು ಹಾಳು ಮಾಡಿ ಬಿಡುತ್ತಾನೆ. ಆಗ ಎಲ್ಲ ದೇವತೆಗಳು ಸಾರಂಗ ಧನಸ್ಸು ಎಲ್ಲರಿಗಿಂತ ಶ್ರೇಷ್ಠ ಎಂದು ಹೇಳುತ್ತಾರೆ. ನಂತರ ಇದರಿಂದ ಕೋಪಗೊಂಡ ಶಿವ ತನ್ನ ಧನಸ್ಸನ್ನು ಶ್ರೀ ಜನಕ ಮಹಾರಾಜನ ಪೂರ್ವಜರಿಗೆ ನೀಡುತ್ತಾರೆ. ಇತ್ತ ವಿಷ್ಣು ಕೂಡ ತನ್ನ ಸಾರಂಗ ಧನಸ್ಸನ್ನ ಪರಶುರಾಮರ ಅಜ್ಜ ಕುಶನಿಗೆ ನೀಡುತ್ತಾರೆ. ಹೀಗೆ ಶಿವಧನಸ್ಸು ತಮ್ಮ ಪೂರ್ವಜರಿಂದ ಜನಕ ಮಹಾರಾಜನಿಗೆ ದೊರೆಯುತ್ತದೆ. ಇತ್ತ ಸಾರಂಗ ಧನಸ್ಸು ತಮ್ಮ ಪೂರ್ವಜರಿಂದ ಪರಶುರಾಮರಿಗೆ ದೊರೆಯುತ್ತದೆ. ನಂತರ ಶ್ರೀರಾಮ ಶಿವಧನಸ್ಸನ್ನು ಮುರಿದು ಸಾರಂಗ ಧನಸ್ಸನ್ನು ಪಡೆದುಕೊಳ್ಳುತ್ತಾರೆ ಎನ್ನಲಾಗುತ್ತದೆ ಪುರಾಣ. ವಿಷ್ಣುವು ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿದ್ದು ಸಕಲ ಲೋಕಗಳ ಪಾಲಕ ಎಂದು ಹಿಂದೂ ಧರ್ಮ ನಂಬುತ್ತದೆ. ಭಗವದ್ಗೀತೆಯಲ್ಲಿ ವರ್ಣಿಸಿದಂತೆ ವಿಶ್ವರೂಪಿ ನಾರಾಯಣ ಎಂದು ಕರೆಯುತ್ತಾರೆ. ಧರ್ಮ ಸ್ಥಾಪನೆಗಾಗಿ ದಶಾವತಾರ ತಾಳಿ ಭೂಲೋಕವನ್ನು ರಕ್ಷಿಸಿದಾತ ಎಂದು ಪುರಾಣಗಳು ಕೊಂಡಾಡುತ್ತವೆ. ಶಿವನು ಸಕಲ ಜೀವರಾಶಿಗೂ ಆದಿಯೂ ಅವನೇ, ಅಂತ್ಯವೂ ಅವನೇ. ಇಲ್ಲಿ ನಾವು ಯಾವುದು ಬಲ ದುರ್ಬಲ ಅನ್ನಲು ಸಾಧ್ಯವಿಲ್ಲ. ಯಾಕೆಂದರೆ ಸಮಯದ ಮಹತ್ವವನ್ನು ನಾವು ಇಲ್ಲಿ ಊಹಿಸಬಹುದು. ಆ ಸಮಯಕ್ಕೆ ಏನು ಆಗಬೇಕು ಎಂಬುದು ವಿಧಿಲಿಖಿತ. ಇಲ್ಲಿ ಯಾರಿಗೂ ಗೊಂದಲ ಬೇಡ. ಶಿವಧನಸ್ಸು ಹಾಗೂ ವಿಷ್ಣು ಧನಸ್ಸು ಎರಡೂ ಶ್ರೇಷ್ಠವಾದುವೆ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮ ಜೊತೆಯಾಗುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.